ಎಣ್ಣೆ ಪ್ರಿಯರೇ, ಕಿಕ್ ಏರ್ಸ್ಕೊಳ್ಳೋ ಮುನ್ನ ಈ ಸ್ಟೋರಿಯನ್ನ ಒಂದ್ಸಲ ಕರೆಕ್ಟ್ ಆಗಿ ನೋಡಿ. ಈ ಸ್ಟೋರಿ ನೋಡಿದ್ರೇನೆ ಸಾಕು, ನಿಮ್ಮ ಕಿಕ್ ಹಾಗೇ ಏರ್ಬಿಡುತ್ತೆ. ಬಾರ್ ಓನರ್ಗಳಿಗೂ ಕಿಕ್ ಏರಿಸಿದ ಅಬಕಾರಿ ಇಲಾಖೆಯ ಈ ಒಂದು ನಿರ್ಧಾರ. ಅಬಕಾರಿ ಇಲಾಖೆ ರೂಲ್ಸ್ಗೆ ಎಣ್ಣೆ ಅಂಗಡಿ ಮಾಲೀಕರೇ ಗಿರ್ಗಿಟ್ಲೆ ಹೊಡಿತಾ ಇದ್ದಾರೆ. ಎಣ್ಣೆ ಮಾರೋ ಟಾಸ್ಕ್ ಕಿಕ್ ಏರಿಸ್ಕೊಂಡ ಬಾರ್ ಮಾಲೀಕರು ಆದಾಯ ಹೆಚ್ಚಿಕೊಳ್ಳೋದಕ್ಕೆ ಬಾರ್ ಮಾಲೀಕರಿಗೆ ಹೈ ಪ್ರೆಷರ್ ಅನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆ ಅನುದಾನಕ್ಕೆ ಎಣ್ಣೆ ಮೊರೆ ಹೋಯ್ತಾ ಹಾಗಾದ್ರೆ ಸರ್ಕಾರ? ಏಕಾಏಕಿ ರಾಜ್ಯದಲ್ಲಿ ಮದ್ಯ ಮಾರಾಟ ಕುಸಿತ, ಆದಾಯ ಹೆಚ್ಚಿಸೋದಕ್ಕೆ ಹೊಸ ಪ್ಲಾನ್ ಇದು. ರಾಜ್ಯದಲ್ಲಿ ಕುಡಿತ ಹೆಚ್ಚಿಸೋದಕ್ಕೆ ಬಾರ್ ಮಾಲೀಕರಿಗೆ ಅಬಕಾರಿ ಇಲಾಖೆ ಟಾರ್ಗೆಟ್ ಟಾರ್ಗೆಟ್ ನೀಡ್ತಾ ತೆರಿಗೆಯನ್ನ ಏರಿಸಿ ಮದ್ಯಪ್ರಿಯರ ಕೆಂಗಣ್ಣಿಗೆ ಗುರಿಯಾಗಿದ್ದ ಅಬಕಾರಿ ಇಲಾಖೆ ಈಗ ಮತ್ತೊಂದು ನಾಟಕ ಶುರು ಮಾಡಿರ್ತಕ್ಕಂಥ ಈ ಇಲಾಖೆ ಆದಾಯ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಬಾರ್ ಮಾಲೀಕರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ. ಮದ್ಯ ಮಾರಾಟ ಜಾಸ್ತಿ ಆಗ್ಬೇಕು ಅಂತ ಮಾಡೋದಕ್ಕೆ ಅಬಕಾರಿ ಇಲಾಖೆ ಸೂಚನೆಯನ್ನು ನೀಡಿದೆ. ಒಂದ್ ಲೀಟರ್ ಮದ್ಯ ಮಾರಾಟ ಮಾಡುವಲ್ಲಿ ಹತ್ತು ಲೀಟರ್ ಮಾರಾಟ ಮಾಡಿ ಅಂತ ಅಬಕಾರಿ ಇಲಾಖೆ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಧಿಕಾರಿಗಳ ಸಭೆಯಲ್ಲಿ ಬಾರ್ ಲೈಸೆನ್ಸ್ ಯಾರ್ಯಾರು ಹೊಂದಿದ್ದಾರೋ ಅವರಿಗೆ ಕಟ್ಟಪ್ಪಣೆ. ಈ ನಿರ್ಧಾರದಿಂದ ಬಾರ್ ಮಾಲೀಕರ ಕೆಂಗಣ್ಣಿಗೆ ಅಬಕಾರಿ ಇಲಾಖೆ ಗುರಿಯಾಗಿದೆ. ಅಬಕಾರಿ ಇಲಾಖೆ ನಿರ್ಧಾರಕ್ಕೆ ಬಾರ್ ಮಾಲೀಕರ ಒಂದು ಅಸಮಾಧಾನ. ಮದ್ಯ ಹೆಚ್ಚು ಮದ್ಯ ಹೆಚ್ಚು ಸೇಲ್ ಮಾಡೋದಕ್ಕೆ ಕಷ್ಟ ಅಂತ ಬಾರ್ ಅಸೋಸಿಯೇಷನ್ ಹೇಳ್ಕೊಂಡಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಮದ್ಯ ಮಾರಾಟ ಕುಸಿತ ಕಂಡಿದೆ. ಬಿಯರ್ ಸೇಲ್ನಲ್ಲೂ ಕೂಡ ಕಂಪ್ಲೀಟ್ ಡೌನ್ ಆಗಿದೆ. ಹೀಗಾಗಿ ಹೊಸ ಪ್ಲಾನ್ ರೂಪಿಸಲಾಗಿದೆ. ಅಬಕಾರಿ ಶುಲ್ಕ ಹೆಚ್ಚಳ, ರಾಜ್ಯದಲ್ಲಿ ಮದ್ಯ ಮಾರಾಟ ಕುಸಿತ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕೆ ಹೋಲಿಸಿದ್ರೆ ಮದ್ಯ ಮಾರಾಟದಲ್ಲಿ ಭಾರಿ ಇಳಿಕೆ ಕಂಡಿದೆ. ಒಟ್ನಲ್ಲಿ ಈ ಟ್ಯಾಕ್ಸ್ ಅನ್ನ ಏರಿಸಿ ಮದ್ಯಪ್ರಿಯರ ಕೆಂಗಣ್ಣಿಗೆ ಗುರಿಯಾಗಿರತಕ್ಕಂಥ ಅಬಕಾರಿ ಇಲಾಖೆ ಇದೀಗ ಆದಾಯ ಹೆಚ್ಚಳ ಮಾಡಿಕೊಳ್ಳೋದಕ್ಕೆ ಹೋಗಿ ಹೆಚ್ಚು ಮದ್ಯ ಮಾರಾಟ ಮಾಡಿ ಅಂತ ಬಾರ್ನವರಿಗೆ ಟಾರ್ಗೆಟ್ ಫಿಕ್ಸ್ ಮಾಡೋದಕ್ಕೆ ಮುಂದಾಗಿ ಒಂದು ಹೊಸ ವಿವಾದವನ್ನ ಮೈ ಮೇಲೆ ಎಳಕಡಿದೆ. ಕೇಂದ್ರ ಸರ್ಕಾರ ಜಿಎಸ್ಟಿ ಪರಿಷ್ಕರಣೆಯಿಂದ ಜನಸಾಮಾನ್ಯರಿಗೆ ಲಾಭ ನೀಡಿದ್ರೆ ಇತ್ತ ನಷ್ಟವನ್ನ ಸರಿದೂಗಿಸೋದಕ್ಕೆ ಸರ್ಕಾರ ಈಗ ಅಬಕಾರಿ ಇಲಾಖೆಗೆ ಕಠಿಣ ಸೂಚನೆಯನ್ನ ನೀಡಿದ್ದಾರೆ. ಇದರಿಂದ ಬಾರ್ ಮಾಲೀಕರಿಗೆ ಅಬಕಾರಿ ಸಿಬ್ಬಂದಿ ಮಾರಾಟ ಹೆಚ್ಚಳ ಮಾಡುವಂತೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇದಕ್ಕೆ ಬಾರ್ ಮಾಲೀಕರೆಲ್ಲರೂ ಕೂಡ ಅಸಮಾಧಾನ ಹೊರಹಾಕಿದ್ದಾರೆ.
ಹತ್ತು ಪಟ್ಟು ಮಾರಾಟ ಜಾಸ್ತಿ ಮಾಡಿ ಅಂದ್ರೆ ಹೇಗ್ ಮಾಡೋದು ನಾವು? ಆದಾಯ ಹೆಚ್ಚಿಕೊಳ್ಳೋದಕ್ಕೆ ಕೇವಲ ನಮ್ಮನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ. ನಮಗೆ ಇಂಥ ಕಿರುಕುಳ ನಿಲ್ಲಿಸದಿದ್ರೆ ದೊಡ್ಡ ಹೋರಾಟ ನಾವು ಮಾಡ್ತೇವೆ ಅಂತ ಈಗ ಬಾರ್ ಮಾಲೀಕರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಯಾವ ವರ್ಷ ಎಷ್ಟು ಮದ್ಯ ಮಾರಾಟ ಆಗಿದೆ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಸೆಪ್ಟೆಂಬರ್ ಅವಧಿಯಲ್ಲಿ ಮುನ್ನೂರ ಐವತ್ತೆರಡು ಲಕ್ಷ ಲೀಟರ್ ಮದ್ಯ ಮಾರಾಟ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಸೆಪ್ಟೆಂಬರ್ ಅವಧಿಯಲ್ಲಿ ಮುನ್ನೂರ ನಲವತ್ತೈದು ಲಕ್ಷ ಲೀಟರ್ ಮದ್ಯ ಮಾರಾಟ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಪ್ರಸ್ತುತ ವರ್ಷದಲ್ಲಿ, ಈ ವರ್ಷದಲ್ಲಿ ಮುನ್ನೂರ ನಲವತ್ತೆರಡು ಲಕ್ಷ ಲೀಟರ್ ಮದ್ಯ ಮಾರಾಟ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಆ ಒಂದು ಮಾರಾಟದಲ್ಲಿ ಭಾರೀ ಇಳಿಕೆ ಕಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿ ಏನಿದೆ ಇಲ್ಲಿ ಸಾಕಷ್ಟು ಇಳಿಕೆ ಕಂಡಿದೆ. ಒಂದ್ ಕಡೆ ಟ್ಯಾಕ್ಸ್ ರೈಸ್ ಮಾಡಿದ್ರು, ಅಲ್ಲೂ ಕೂಡ ಮದ್ಯಪ್ರಿಯರಿಗೆ ಭಾರಿ ಹೊಡೆತ ಬಿತ್ತು. ಇದೀಗ ಮತ್ತೆ ಆದಾಯ ಹೆಚ್ಚು ಮಾಡ್ಕೊಳ್ಳೋದಿಕ್ಕೆ, ಇನ್ಕಮ್ ಜಾಸ್ತಿ ಮಾಡ್ಕೊಳ್ಳೋದಿಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಅದಕ್ಕೆ ಅಬಕಾರಿ ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ, ಟಾರ್ಗೆಟ್ ಅನ್ನ ನೀಡಿದ್ದಾರೆ. ಇಷ್ಟಾಗ್ಲೇಬೇಕು ವ್ಯಾಪಾರ ಈ ಸಲ ಅಂತ ಖಡಕ್ ಆಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಯಾರಿಗೆ ತೊಂದರೆ ಆಗ್ತಾ ಇದೆ? ಬಾರ್ ಮಾಲೀಕರಿಗೆ ತೊಂದರೆ ಆಗ್ತಾ ಇದೆ. ಅಂದ್ರೆ ಆಲ್ರೆಡಿ ನಾವು ಕುಸಿತ ಕಂಡಿದ್ದೀವಿ, ಇದರಲ್ಲಿ ಮತ್ತೆ ಟಾರ್ಗೆಟ್ ಕೊಟ್ರೆ ನಾವು ಯಾವ ರೀತಿ ವ್ಯಾಪಾರ ಮಾಡಕ್ಕಾಗತ್ತೆ? ನಾವು ಯಾವ ರೀತಿ ಮಾಡ ಮಾಡಬಹುದು? ಇಷ್ಟೇ ಮಾಡಬೇಕು ಅಂದ್ರೆ ಹೇಗ್ ಮಾಡೋದು ಅನ್ನೋದು ಈಗ ಬಾರ್ ಮಾಲೀಕರ ಹಾಗೂ ಅಸೋಸಿಯೇಷನ್ ಒಟ್ಟಾರೆ ಎಲ್ಲರೂ ಕೂಡ ಸ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಟಾರ್ಗೆಟ್ ಮಾಡೋದು ಸರಿಯಲ್ಲ, ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ, ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ.